ಆತ್ಮೀಯರೇ, ಎಮ್ ಎಸ್ ಚಾನಲ್ಗೆ ಸುಸ್ವಾಗತ. ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತನ. ನಾನು ಪ್ರೊಫೆಷ್ನಲ್ ಬ್ರೈಡಲ್ ಮೇಕಪ್ ಆರ್ಟಿಸ್ಟ್. ನಿಮ್ಮ ಎವ್ರಿ ಸೆಲೆಬ್ರೇಷನ್ಗೆ ಒನ್ ಸ್ಟಾಪ್ ಸೊಲ್ಯೂಷನ್. ಮದುವೆ, ನಿಶ್ಚಿತಾರ್ಥ, ಗೃಹ ಪ್ರವೇಶ, ಸೀಮಂತ, ಪ್ರೀ ವೆಡ್ಡಿಂಗ್, ನಾಮಕರಣ, ಹುಟ್ಟುಹಬ್ಬ, bride to be, half saree function ಇಂತಹ ಯಾವುದೇ ಕಾರ್ಯಕ್ರಮಗಳಿಗೂ ನಾನು ನನ್ನ ಸರ್ವಿಸ್ ಕೊಡ್ತೀನಿ. ಪ್ರತಿ ಪ್ಯಾಕೇಜ್ ಲಿಸ್ಟ್ನಲ್ಲೂ ಏನೇನು ಇನ್ಕ್ಲೂಡ್ ಆಗಿರುತ್ತೆ, ಹಾಗೆ ಅದರ ಪ್ರೈಸ್ ಎಷ್ಟು ಅಂತ ಹೇಳಿಬಿಟ್ಟು ವಾಟ್ಸಪ್ನಲ್ಲಿ ಶೇರ್ ಮಾಡ್ತೀನಿ. ನಿಮಗೇನಾದರೂ ಯಾವುದಾದ್ರೂ ಫಂಕ್ಷನ್ಸ್ಗೆ ಮೇಕಪ್ ಸರ್ವಿಸ್ ಬೇಕಿದ್ದಲ್ಲಿ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾನು ನಿಮಗೆ ಪ್ರೈಸ್ ಲಿಸ್ಟ್ ಹಾಗೆ ನನ್ನ ಪ್ಯಾಕೇಜ್ ಡೀಟೇಲ್ಸ್ ಶೇರ್ ಮಾಡ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲ್ I ಡಿನ ಹಾಗೆ ನನ್ನ ಬಿಸ್ನೆಸ್ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಶೇರ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. If in case ನಿಮ್ಗೇನಾದರೂ ಬೇಕಿದ್ದರೆ ಚೆಕ್ಔಟ್ ಮಾಡಿ. ನಾನು ಈ ವಿಡಿಯೋನಲ್ಲಿ ನಾನು ಇಷ್ಟೇ ಮಾಡಿರೋ ವರ್ಕ್ನ ಶೇರ್ ಮಾಡ್ತೀನಿ. ನನ್ನ ಮೇಕಪ್ ವರ್ಕ್ ಹೇಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸೋದು ಮರಿಬೇಡಿ.
ಇರುಮುಡಿ ಹೊತ್ತು ಒಂದೇ ಮನದಲ್ಲಿ ಗುರು ಜೊತೆ ಬಂದು ಸಂಕಡ ಹಳತೀರ್ಸಿ ಯಮನನ ಗೆಲ್ಲೋ ತಿರೇ ಸ್ವಾಮಿಯೇ ಕಾಣ ಬಂದೋ. ಸೇರಿಸಿ ಕಟ್ಟು ಕಲ್ಲು ಮುಳ್ಳು ಸ್ವಾಮಿಯೇ ಸ್ವಾಮಿ ಶರಣು.
ಶಬರಿಮಲೆಗೆ ಪಾದಕ್ಕೆ ಹೂವು ಅಯ್ಯಪ್ಪ ಅಯ್ಯಪ್ಪ ಶರಣು.
ಸೇರಿಸಿ ಕಟ್ಟು ಕಲ್ಲು ಮುಳ್ಳು ಸ್ವಾಮಿಯೇ ಸ್ವಾಮಿ ಶರಣು.
ಶಬರಿಮಲೆಗೆ ಪಾದಕ್ಕೆ ಹೂವು ಅಯ್ಯಪ್ಪ ಅಯ್ಯಪ್ಪ ಶರಣು.
ಸೇರಿಸಿ ಕಟ್ಟು ಶಬರಿಮಲೆಗೆ ಕಲ್ಲು ಮುಳ್ಳು ಪಾದಕ್ಕೆ ಹೂವು ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಸೇರಿಸಿ ಕಟ್ಟು ಶಬರಿಮಲೆಗೆ ಕಲ್ಲು ಮುಳ್ಳು ಪಾದಕ್ಕೆ ಹೂವು ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ. ತುಪ್ಪ ಅಭಿಷೇಕ ಸ್ವಾಮಿಗೆ, ಕರ್ಪೂರ ದೀಪ ಸ್ವಾಮಿಗೆ, ಅಯ್ಯಪ್ಪ ಭಕ್ತರ ಜೊತೆಗೂಡಿ ತಂದೆಯ ನಾಡ ಸೇರೋಣ, ಶಬರಿಮಲೆಗೆ ಹೋಗೋಣ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ.
ನೋಡಿ ಫ್ರೆಂಡ್ಸ್, ಇದು ಪೈನಾಪಲ್ಲು ಶಬರಿಮಲೆಯಲ್ಲಿ ತುಂಬಾ ಅತಿ ಹೆಚ್ಚಾಗಿ ಬೆಳೀತದೆ. ಇದರಲ್ಲಿ ಈ ಪೈನಾಪಲ್ ಅಲ್ಲಿ ವೆರೈಟಿ ಏನು ಅಂದ್ರೆ ಮೇಲ್ಗಡೆ ಹೊಟ್ಟಿರ್ತದೆ, ಆದ್ರೆ ಕೆಳಗೆ ಹಣ್ಣಿರಲ್ಲ. ಕೆಳಗೆ ಹಣ್ಣು ಎಲ್ಲ ತಿಂದ್ಬಿಟ್ಟಿರ್ತಾರೆ.
ಕಾರ್ತಿಕ ಮಾಸ ಮಾಲೆ ಹಾಕಿ ಜಯಕ್ಕಾಗಿ ಏರುತ್ತ ಇರುತ್ತಾ ಪಾರ್ಥ ಸಾರಥಿ ಪುತ್ರನೇ ನಿನ್ನ ಬೇಡುತ್ತ ಬಂದೆವು ನಾವೆಲ್ಲ.
ಪಾರ್ಥ ಸಾರಥಿ ಪುತ್ರನೇ ನಿನ್ನ ಬೇಡುತ್ತ ಬಂದೆವು ನಾವೆಲ್ಲ.
ಇರುಮುಡಿ ತೆಗೆದು ತಲೆ ಮೇಲಿಟ್ಟು ಒಂದೇ ಮನಸ್ಸಲ್ಲಿ ಬೇಡುವೆವು. ಅಭಾರ ಮನ್ನನೆ ಭಾವ ಸುದ್ದಿಯಲ್ಲಿ ತಂದೆಯೇ ಅರುಳ್ಮನ ಹಾರೈಸಿದು ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಅಳುದೈ ಮೇಲೆ ಏರುತ್ತಿರಳು ಹರಿಹರ ಮಗನ ನೋಡಲು ದಾರಿ ತೋರಲು ಬಂದನವ ಅಯ್ಯಪ್ಪ ಹುಲಿಯೇರಿ ಬಂದನವ. ಕರಿಮಲೆ ಎತ್ತರ ಕಠಿಣ ಕಠಿಣ ಕರುಣೆ ಕಾಣಿಸಿ ದಯ ತರುವ ಕರಿಮಲಗೇರಿ ಬಂದವರೆಲ್ಲ ಮಹನದಿ ಪಂಪ ಕಾಣುವರು ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಪಂಪಾ ನದಿ.
ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಗಂಗೆ ನದಿಯಾಗೆ ಪುಣ್ಯ ನದಿಯು ಪಂಪೇಲಿ ಮುಳುಗಿ ಶಂಕರ ಮಗನ ಬೇಡೋಣ, ಮನ ಚಂಚಲ ಎಲ್ಲ ಕಳೆಯೋಣ.
ನೀಲಿಮಲೆ ಮೇಲೆ ಶಿವಬಾಲು ನೀರೇರಿಸುವ ಕಾಲವೆಲ್ಲ ನಮಗೆ ಅವನ್ ಕಾಲ ಪುರುಷನಾಗಿರುವ. ದೇಹ ಬಲವತ ದೇಹ ಬಲವತ
ಪಾದ ಬಲವತ, ಪಾದ ಬಲವತ,
ದೇಹ ಬಲ ಕೊಡು ಎಂದಾಗ ದೇವನು ಒಲಿಯುವನು. ಪಾದ ಬಲ ಕೊಡು ಎಂದಾಗ ಪಾವನಗೊಳ್ಳುವನು ಸ್ವಾಮಿ, ಪಾವನಗೊಳ್ಳುವನು. ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ,
ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಶಬರಿ ಪೀಠವ ಸೇರುವೆವು, ಶಬರಿ ತಾಯಿಗೆ ನಮಿಸುವೆವು. ಶರಂಗುತ್ತಿಯಾಲೆಲಿ ಕನ್ನಿ ಸ್ವಾಮಿಗಳ ಶರಂಗಳ ಜೋಡಿಸಿ ಬೇಡುವೆವು, ಶಬರಿಗಿರಿಯ ತಲುಪುವೆವು. ಹದಿನೆಂಟು ಮೆಟ್ಟಿಲ ಹತ್ತುವೆವು, ಗತಿ ನೀನೇ ಎಂದು ಬೇಡುವೆವು. ಚೆಲುನೋಟ ಕಂಡು ನಲಿಯುವೆವು, ಅಯ್ಯನ ಸ್ತುತಿಸುತ್ತ ಮೈ ಮರೆಯುವೆವು. ಸೇರಿಸಿ ಕಟ್ಟು ಕಲ್ಲು ಮುಳ್ಳು ಸ್ವಾಮಿಯೇ ಸ್ವಾಮಿ ಶರಣು.
ಶಬರಿಮಲೆಗೆ ಪಾದಕ್ಕೆ ಹೂವು, ಅಯ್ಯಪ್ಪ ಅಯ್ಯಪ್ಪ ಶರಣು.
ಸೇರಿಸಿ ಕಟ್ಟು ಶಬರಿಮಲೆಗೆ ಕಲ್ಲು ಮುಳ್ಳು ಪಾದಕ್ಕೆ ಹೂವು ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಶರಣು ಶರಣು ಅಯ್ಯಪ್ಪ,
ಸ್ವಾಮಿ ಶರಣು ಅಯ್ಯಪ್ಪ,
ಶರಣು ಶರಣು ಅಯ್ಯಪ್ಪ,
ಸ್ವಾಮಿ ಶರಣು ಅಯ್ಯಪ್ಪ,
ಶರಣು ಶರಣು ಅಯ್ಯಪ್ಪ.
ಸ್ವಾಮಿ ಶರಣು ಅಯ್ಯಪ್ಪ.
அப்படியே பாராம ஆயாத்துக்கு இது பாத்துட்டியா? நீ வெந்துட்டுன்னா ரெண்டாவது உள்ள போக முடியாது.
ಈ.
ಪಡಿ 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 ಸ್ವಾಮಿ. Finally complete ಆಯ್ತು.
ಅಯ್ಯಪ್ಪ. ಕರೆಯಲು ಬರುವೆ ಕೇಳಿದ ಕೊಡುವೆ ಶರಣು ಶರಣು ಅಯ್ಯಪ್ಪ. ಕರೆಯಲು ಬರುವೆ ಕೇಳಿದ ಕೊಡುವೆ ಶರಣು ಶರಣು ಅಯ್ಯಪ್ಪ. ಭಗವಾನ್ ಶರಣು ಭಗವತಿ ಶರಣು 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 ಅಯ್ಯಪ್ಪ.
ಭಗವಾನ್ ಶರಣು ಭಗವತಿ ಶರಣು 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 ಅಯ್ಯಪ್ಪ. ಭಗವತಿ ಶರಣು ಭಗವಾನ್ ಶರಣು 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 ಅಯ್ಯಪ್ಪ.
ಸ್ವಾಮಿಯೇ ಮಹಿಷ ಸಂಹಾರ ಮದಗಜ ವಾಹನ ಶರಣು ಶರಣು ಅಯ್ಯಪ್ಪ. ಮಹಿಷ ಸಂಹಾರ ಮದಗಜ ವಾಹನ ಶರಣು ಶರಣು ಅಯ್ಯಪ್ಪ. ಕಿರುನಗೆ ಹಾಸ ಸುಂದರ ರೂಪ ಶರಣು ಶರಣು ಅಯ್ಯಪ್ಪ. ಕಿರುನಗೆ ಹಾಸ ಸುಂದರ ರೂಪ ಶರಣು ಶರಣು ಅಯ್ಯಪ್ಪ. ಆರು ವಾರವು ವ್ರತವಿರುತ್ತ ಸುಂದರ ನಿನ್ನೆ ಕಾಣ ಬಂದೋ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ. ಆರು ವಾರವು ವ್ರತವಿರುತ್ತ ಸುಂದರ ನಿನ್ನೆ ಕಾಣ ಬಂದೋ. ಹಾಲಭಿಷೇಕ ನಿನಗಪ್ಪ, ಇಲ್ಲಿ ಭಕ್ತರ ಕಡೆ ನೀ ನೋಡಪ್ಪ. ಹಾಲಾಭಿಷೇಕ ನಿನಗಪ್ಪ, ಇಲ್ಲಿ ಭಕ್ತರ ಕಡೆ ನೀ ನೋಡಪ್ಪ.
ಭಗವಾನ್ ಶರಣು ಭಗವತಿ ಶರಣು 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 ಅಯ್ಯಪ್ಪ. ಭಗವತಿ ಶರಣು ಭಗವಾನ್ ಶರಣು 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 ಅಯ್ಯಪ್ಪ.
ತೆಂಗಿನಕಾಯಿಯು ನಿನಗಪ್ಪ, ಸುಂದರ ನಾಮ ನಮಗಪ್ಪ. ತೆಂಗಿನಕಾಯಿಯು ನಿನಗಪ್ಪ, ಸುಂದರ ನಾಮ ನಮಗಪ್ಪ. ಕರ್ಪೂರ ದೀಪ ನಿನಗಪ್ಪ, ನಿನ್ನ ಕರುಣೆಯ ದೃಷ್ಟಿಯು ನಮಗಪ್ಪ. ಕರ್ಪೂರ ದೀಪ ನಿನಗಪ್ಪ, ನಿನ್ನ ಕರುಣೆಯ ದೃಷ್ಟಿಯು ನಮಗಪ್ಪ.
ಸ್ವಾಮಿ ಶರಣು ಅಯ್ಯಪ್ಪ. ಆದಿಮೂಲ ಗಣಪತಿ ಭಗವಾನೇ ಶರಣು. ಮುರುಗ ಸಿಂಗಾರ ವೇಲನೇ ಶರಣು. ಆದ್ಯ ಮಾಧವ ಕುಲಪುತ್ರ ಅಯ್ಯಪ್ಪ ಶರಣು. ಹರಿಹರ ಪುತ್ರ ತಂದೆಯೇ ಸ್ವಾಮಿಯೇ
ಶರಣು ಅಯ್ಯಪ್ಪ.
ಮಹಾಮಲೆ ಶಬರಿಯಲಿ ಮಣಿಗಂಟನ ಸನ್ನಿಧಾನ. ಮಹಾಮಲೆ ಶಬರಿಯಲಿ ಮಣಿಗಂಟನ ಸನ್ನಿಧಾನ. ಮಹಾಜನ ಭಕ್ತರುಗಳು ವಂದಿಸೋ ಸನ್ನಿಧಾನ. ಮಹಾತ್ಮನೆ ನೋಡಿಕೊಂಡು ಕೊರೆ ನೀಗೋ ಸನ್ನಿಧಾನ. ಪೂಮಗಳ ಮಗನ ಪುಣ್ಯ ಸನ್ನಿಧಾನ. ಮಹಾಮಲೆ ಶಬರಿಯಲಿ ಮಣಿಕಂಠನ ಸನ್ನಿಧಾನ.
ಹರಿವರಾಸನಂ ವಿಶ್ವಮೋಹನಂ ಹರಿಹರೀಶ್ವರಂ ಆರಾಧ್ಯಪಾದುಕಂ ಹರಿವಿಮರ್ದನಂ ನಿತ್ಯನರ್ತನಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ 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 ಸ್ವಾಮಿ ಶರಣಮಯ್ಯಪ್ಪ. ತ್ರಿಭುವನಾರ್ಚಿತಂ ದೇವತಾತ್ಮಕಂ ತ್ರಿನಯನಂ ಪ್ರಭುಂ ದಿವ್ಯದೇಶಿಕಂ.
ತ್ರಿದಶಪೂಜಿತಂ ಚಿಂತಿತಪ್ರದಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಭವಭಯಾಪಹಂ ಭಾವುಕಾಪಕಂ ಭುವನಮೋಹನಂ ಭೂತಿಭೂಷಣಂ ಧವಳವಾಹನಂ ದಿವ್ಯವಾರಣಂ ಹರಿಹರಾತ್ಮಜಂ ಭರಣಲೋಲುಪಂ ಭೂತನಾಯಕಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಪ್ರಣಯ ಸತ್ಯಕಂ ಪ್ರಾಣನಾಯಕಂ ಪ್ರಣತಕಲ್ಪಕಂ ಸುಪ್ರಭಾತಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಮೃಗವಾಹನಂ ಸುಂದರಾನನಂ ವರಗದಾಯುಧಂ ವೇದವಶಪೂಜಿತಂ ಚಿಂತಿತಪ್ರದಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಸೇರಿಸಿ ಕಟ್ಟಿ ಹೋದ್ರೆ ಬುದ್ಧಿ ಭಕ್ತಿ ಬರುತ್ತದೆ, ಅಲ್ಲಿ ಹಿಮಮಲೆಯಲ್ಲಿ ಏರಲು ಶಕ್ತಿ ಬರುತ್ತದೆ. ಭಗವಾನ ನೋಡಿದರೆ ಪಾಪ ಬಿಡುತ್ತದೆ, ಭಗವಾನ ನೋಡಿದರೆ ಸಿದ್ಧಿ ಸಿಗುತ್ತದೆ. ಹದಿನೆಂಟು ಹಂತ ಮುಟ್ಟಿ ಬಾಳು ಬೆಳಗಿತು.
ಎಲ್ಲಿ ಪರಿಮಳ ಗಂಧವು ಎಲ್ಲಿ ಪರಿಮಳ?
ಅಯ್ಯಪ್ಪ ಸ್ವಾಮಿ ಆಲಯದಿ ಗಂಧವು ಪರಿಮಳ. ಸ್ವಾಮಿ ತಿಂದಕ ತೋಂ ತೋಂ,
ಅಯ್ಯಪ್ಪ ತಿಂದಕ ತೋಂ ತೋಂ,
ಸ್ವಾಮಿ ತಿಂದಕ ತೋಂ ತೋಂ.
ಅಯ್ಯಪ್ಪ ತಿಂದಕ ತೋಂ ತೋಂ.
ಕಾಡಿನಲ್ಲಿ ನಡೆವಾಗ ಮನಕ್ಕೆ ಸಂತಸ, ತಂದೆ ಹೆಸರೇಲಿ ಕಂಡೆವು ಸ್ವಾಮಿ ಮಹಿಮೆಯ. ಕಾಡಿನೊಳಗೆ ಶರಣುಘೋಷ ಬಾನು ಮುಟ್ಟಿತು.
ಶರಣಯ್ಯಪ್ಪ.
ಮನ ಮರೆತು ಭಕ್ತರ ಕೂಟ ಕಾಡಲಿರುವುದು.
ಎಲ್ಲಿ ಪರಿಮಳ ಗಂಧವು ಎಲ್ಲಿ ಪರಿಮಳ,
ಅಯ್ಯಪ್ಪ ಸ್ವಾಮಿ ಆಲಯದಿ ಗಂಧವು ಪರಿಮಳ. ಹೂವನ ತೋಪಿನೊಳಗೆ ಅಯ್ಯಪ್ಪ ಬರುವರು, ಅಯ್ಯಪ್ಪ ವಾಹನದಿ ಏರಿ ಬಂದು ವರವ ಕೊಡುವರು. ವ್ರತ ಮಾಡಿ ಬಂದು ಕಾದು ನಿಂತೆವು, ವ್ರತ ಮಾಡಿ ಬಂದು ಕಾದು ನಿಂತೆವು, ಮುಂಜಾನೆ ಹೊತ್ತಿನಲ್ಲಿ ಎದ್ದು ಬಂದೆವು. ಎಲ್ಲಿ ಪರಿಮಳ ಗಂಧವು ಎಲ್ಲಿ ಪರಿಮಳ, ಅಯ್ಯಪ್ಪ ಸ್ವಾಮಿ ಆಲಯದಿ ಗಂಧವು ಪರಿಮಳ.
ಎಲ್ಲಿ ಪರಿಮಳ ಗಂಧವು ಎಲ್ಲಿ ಪರಿಮಳ, ಅಯ್ಯಪ್ಪ ಸ್ವಾಮಿ ಆಲಯದಿ ಗಂಧವು ಪರಿಮಳ.
ಸ್ವಾಮಿ ಅಯ್ಯಪ್ಪ ಶರಣು ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಶರಣು ಅಯ್ಯಪ್ಪ.
ಸ್ವಾಮಿ ಅಯ್ಯಪ್ಪ ಶರಣು ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ.